NAYANA BHARGAVA NEWS ಮುಖ್ಯಾಂಶಗಳು. ಇಂದು ನಗರದಲ್ಲಿ ಯಡಿಯೂರಪ್ಪ ರೋಡ್ ಶೋ. ಸಂಸದ ರಮೇಶ್ ಜಿಗಜಿಣಗಿ ಪರ ಬಹಿರಂಗ ಪ್ರಚಾರ. ಮುದ್ದೇಬಿಹಾಳ್ ಮತಕ್ಷೇತ್ರದ ಜನರ ಮೇಲೆ ಯಡಿಯೂರಪ್ಪನವರ ಋಣವಿದೆ. ಎಎಸ್ ಪಾಟೀಲ್ ನಡಹಳ್ಳಿ. ವಾರ್ತೆಗಳ ವಿವರ. ಮುದ್ದೇಬಿಹಾಳ್ ಮತಕ್ಷೇತ್ರದ ಜನರ ಮೇಲೆ ಯಡಿಯೂರಪ್ಪನವರ ಋಣವಿದೆ. ಅವರು ಯಾವುದೇ ಪಕ್ಷದವರಾಗಿದ್ದರೂ ಅವರ ಋಣವನ್ನ ಮರೆಯಬಾರದು ಎಂದು ಬಿಜೆಪಿ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಹೇಳಿದರು. ಅವರು ಶುಕ್ರವಾರ ಪಟ್ಟಣದ ಶ್ರೀ ಬನಶಂಕರಿ ದೇವಾಲಯದ ಆವರಣದಲ್ಲಿ ಶನಿವಾರ ಮುದ್ದೇಬಿಹಾಳ್ ನಗರಕ್ಕೆ ವಿಜಯಪುರ ಜಿಲ್ಲೆಯ ಲೋಕಸಭಾ ಮೀಸಲು ಕ್ಷೇತ್ರದ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಅವರ ಪರ ಬಹಿರಂಗ ಮತಯಾಚನೆ ಆಗಮಿಸುವ ಕುರಿತು ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದರು. ಮುಳವಾಡ ಏತ ನೀರಾವರಿ ಯೋಜನೆ, ಮತಕ್ಷೇತ್ರದಲ್ಲಿ ವಿದ್ಯುತ್ ಉತ್ಪಾದನೆಗೆ ಹೊಸ ವಿದ್ಯುತ್ ಕಂಬ, ಹೊಸ ಲೈನ್, ಹೊಸ ವಿದ್ಯುತ್ ಸ್ಟೇಷನ್ಗಳು 1350 ಕೋಟಿ ರೂಪಾಯಿ ವಿದ್ಯುತ್ಗಾಗಿ ನೀಡಿದ್ದಾರೆ ಮತ್ತು ಪಟ್ಟಣ, ನಗರ, ಗ್ರಾಮೀಣ ಪ್ರದೇಶದಲ್ಲಿ ಪ್ರತಿ ಬಡಾವಣೆಗಳಲ್ಲಿ ಸಿಸಿ ರಸ್ತೆ, ನಾರಾಯಣಪುರ ಆಲ್ಮಟ್ಟಿ ಹಿನ್ನೀರಿಗೆ ಮುಳುಗಡೆಯಾದ ಮತಕ್ಷೇತ್ರದ 14 ಪುನರ್ವಸತಿ ಕೇಂದ್ರಗಳಿಗೆ 120 ಕೋಟಿ ಅನುದಾನದಲ್ಲಿ 60 ಕೋಟಿ ಬಿಡುಗಡೆ, ಆಲ್ಮಟ್ಟಿ ವಾಟರ್ ಸ್ಪೋರ್ಟ್ಸ್ಗೆ 9.5 ಕೋಟಿ, ಫಿಶ್ ಮ್ಯೂಸಿಯಂಗೆ 15 ಕೋಟಿ, ಬಸವರಾಜ ಬೊಮ್ಮಾಯಿ ಅವರ ಅವಧಿಯಲ್ಲಿ ರಕ್ಕಸ ತಂಗಡಿಗೆ ಯುದ್ಧ ನಡೆದ ಸ್ಥಳ ವಿಜಯನಗರ ಐತಿಹಾಸಿಕ ಕದನ ಕ್ಷೇತ್ರ ಅಭಿವೃದ್ಧಿ ಬಜೆಟ್ನಲ್ಲಿ ಪ್ರವಾಸೋದ್ಯಮ ಘೋಷಣೆ, ರಾಜ್ಯದಲ್ಲಿ ಅತಿ ಹೆಚ್ಚು ಅನುದಾನ ಪಡೆದ ಮತಕ್ಷೇತ್ರ ಅದು ಮುದ್ದೇಬಿಹಾಳ್ ಮತಕ್ಷೇತ್ರವಾಗಿದ್ದು ಇದಕ್ಕೆ ಯಡಿಯೂರಪ್ಪಾಜಿ ಅವರ ಕೊಡುಗೆ ಅಪಾರವಾಗಿದೆ. ಹೀಗಾಗಿ ಮತಕ್ಷೇತ್ರದ ಜನರ ಮೇಲೆ ಅವರ ಋಣವಿದೆ. ನನ್ನ ರಾಜಕೀಯ ಗುರುಗಳಾದ ಯಡಿಯೂರಪ್ಪನವರು ಆಗಮಿಸುತ್ತಿದ್ದು ಮತಕ್ಷೇತ್ರದ ಮತದಾರರು, ಅಭಿಮಾನಿಗಳು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ವಿನಂತಿಸಿದರು.
ನಗರದ ಜನ, ನಾಲತ್ವಾಡ ಪಟ್ಟಣದ ಜನ, ನನ್ನ ಕ್ಷೇತ್ರದ ಜನ ಯಡಿಯೂರಪ್ಪನವರ ಋಣವನ್ನು ಯಾವತ್ತೂ ಕೂಡ ಮುಚ್ಚಲಿಕ್ಕೆ ಸಾಧ್ಯ ಇಲ್ಲ. ಯಡಿಯೂರಪ್ಪನವರಿಂದಾಗಿಯೇ ಇವತ್ತು ನಮ್ಮದು ಚಿಮ್ಮಲಗಿ ಮುಳವಾಡ ಏತ ನೀರಾವರಿ ಆಗಿರೋದು ಗಮನದಲ್ಲಿಟ್ಕೊಳ್ಳಿ. 2012ರಲ್ಲಿ ಜುಲೈ 16ನೇ ತಾರೀಕಿಂದ 22ನೇ ತಾರೀಕಿನವರೆಗೆ ನಾನು ಬಂಡಿ ಯಾತ್ರೆ ಮಾಡಿದೆ. ಅವಾಗ ಯಡಿಯೂರಪ್ಪನವರು ಇವೆರಡಕ್ಕೂ ಕೂಡ ಮಂಜೂರಾತಿಯನ್ನು ಕೊಟ್ಟರು. ನಂತರ ಬಂದಂಥ ಜಗದೀಶ್ ಶೆಟ್ಟರು ಟೆಂಡರ್ ಕರೆದ್ರು 2012ರಲ್ಲಿ. ಚಿಮ್ಮಲಗಿ ಮತ್ತು ಮುಳವಾಡ ಏತ ನೀರಾವರಿ ಟೆಂಡರ್ ಆಗಿದ್ದು 2012ರಲ್ಲಿ. ಇದಕ್ಕೆ ದಾಖಲಾತಿಗಳಿದ್ದಾವೆ, ನಿಮಗೆ ದಾಖಲಾತಿಗಳನ್ನು ಒಂದ್ಸರಿ ರೆಫರ್ ಮಾಡಿ, ಇಲ್ಲ ಬೇಕು ಅಂದರೆ ನಾನು ಕೂಡ ನಿಮಗೆ ಕೊಡ್ತೇನೆ. ನೀರು ಕೊಟ್ಟಿರೋ ಪುಣ್ಯಾತ್ಮರು ಯಾರು ಅಂತಂದರೆ ಅದು ಯಡಿಯೂರಪ್ಪನವರು. ಇದು ಗಮನದಾಗಿರಲಿ. ಯಡಿಯೂರಪ್ಪನವರು ಅದಕ್ಕೆ ಅಪ್ರೂವ್ ಮಾಡಿಕೊಟ್ರು. ಟೆಂಡರ್ ಕರೆದಿರ್ತಕ್ಕಂಥದ್ದು ಜಗದೀಶ್ ಶೆಟ್ಟರ್ ಕಾಲದಲ್ಲಿ, ಕೆಲಸ ಆಗಿರೋದು ಕಾಂಗ್ರೆಸ್ ಕಾಲದಲ್ಲಿ, ಕರೆಂಟ್ ಕೊಟ್ಟಿರೋದು ಯಡಿಯೂರಪ್ಪನವರು.
ಇಡೀ ತಾಲೂಕಿನಲ್ಲಿ ನಾನು MLA ಆದಮೇಲೆ ಮೊನ್ನೆ ಇಡೀ ತಾಲೂಕಿನಲ್ಲಿ ಹೊಸ ಕಂಬ, ಹೊಸ ಕರೆಂಟ್ ಲೈನ್ ಹಾಕೋದಕ್ಕೆ ಮತ್ತು 8 ಸ್ಟೇಷನ್, ಎರಡು 220 KV station, 1350 ಕೋಟಿ ರೂಪಾಯಿ ಕರೆಂಟಿನ ಇನ್ಫ್ರಾಸ್ಟ್ರಕ್ಚರ್ಗೆ ಕರ್ನಾಟಕದಲ್ಲಿ ಯಾವ್ದಾದ್ರು ಒಂದು ವಿಧಾನಸಭಾ ಕ್ಷೇತ್ರ ಕೊಟ್ಟಿದ್ರೆ ಅದು ಯಡಿಯೂರಪ್ಪನವ್ರ ಕೊಡುಗೆ, ಅದು ಮುದ್ದೇಬಿಹಾಳಕ್ಕೆ ಕೊಟ್ಟಿದ್ದಾರೆ. ಇದನ್ನು ಯಾವ ಕಾರಣಕ್ಕೂ ಕೂಡ ಮುದ್ದೇಬಿಹಾಳದ ಜನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಮೂರನೇದು ನಾನು ಹೇಳಲಿಕ್ಕೆ ಬಯಸ್ತೇನೆ, ಇನ್ಫ್ರಾಸ್ಟ್ರಕ್ಚರ್, ರೋಡ್ ಇನ್ಫ್ರಾಸ್ಟ್ರಕ್ಚರ್. ನಗರದ ಓಣಿ ಓಣಿಗಳಲ್ಲಿರ್ಬೋದು, ನಗರದಲ್ಲಿರ್ತಕ್ಕಂಥ ಪ್ರಮುಖ ರಸ್ತೆಗಳಿರ್ಬೋದು ಮತ್ತು ಇಡೀ ಊರು ನಗರದ ಜೊತೆಗೆ ಇಡೀ ಕ್ಷೇತ್ರದಲ್ಲಿರ್ತಕ್ಕಂಥ ಊರು ಒಳಗಡೆ ಇರ್ತಕ್ಕಂಥ ಕಾಂಕ್ರೀಟ್ ರಸ್ತೆಗಳನ್ನು ನಿರ್ಮಾಣ ಮಾಡೋದು. ಕರ್ನಾಟಕದಲ್ಲೇ ಅತಿ ಹೆಚ್ಚು ಅನುದಾನ ಕೊಟ್ಟಿರೋದು ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರಕ್ಕೆ, ಅದನ್ನು ಕೊಟ್ಟಿರ್ತಕ್ಕಂಥವ್ರು ಯಡಿಯೂರಪ್ಪ. ಮತ್ತು ಇಲ್ಲೇನು 18 14 ಹಳ್ಳಿಗಳನ್ನು ಮುಳುಗೋಗಿದಾವಲ್ಲ, ಆ ಸಂದರ್ಭದಲ್ಲಿ ಪುನರ್ವಸತಿ ಮಾಡಿದ್ರಲ್ಲ 94ರಲ್ಲಿ. ಪುನರ್ವಸತಿ ಮಾಡಿದ ಮೇಲೆ ನಾರಾಯಣಪುರ ಲಿಫ್ಟ್ ಎರಿಗೆ ನಾರಾಯಣಕರ ಹಿನ್ನೀರಿನಲ್ಲಿ ಮುಳುಗಿರ್ತಕ್ಕಂಥ ಹಳ್ಳಿಗಳ ಪುನರ್ವಸತಿ ಆದಮೇಲೆ ಅಲ್ಲಿ ಯಾವುದೇ ರೀತಿ ಮೂಲಭೂತ ಸೌಕರ್ಯ ಇರಲಿಲ್ಲ. ಆದರೆ ಯಡಿಯೂರಪ್ಪನವ್ರಿಗೆ ನಾನು ವಿನಂತಿ ಮಾಡಿದಾಗ 120 ಕೋಟಿ ಪ್ರಾಜೆಕ್ಟನ್ನು ಅಪ್ರೂವ್ ಮಾಡಿಕೊಟ್ಟಿದ್ದಾರೆ. 60 ಕೋಟಿ ರೂಪಾಯಿ ಕೆಲಸ ಮಾಡಿದ್ದೇವೆ. ಅವರು ಅದನ್ನು 60 ಕೋಟಿ ರೂಪಾಯಿ ಅವ್ರು ಸ್ಯಾಂಕ್ಷನ್ ಮಾಡಿಕೊಟ್ರು. 120 ಕೋಟಿನೂ ಕೊಡ್ತಿದ್ರು, ಕೊರೋನಾ ಬಂತು. ನಿರಾಶ್ರಿತ ಕೇಂದ್ರಗಳೇನಿದಾವೆ ನಮ್ಮ ಏನು ಪುನರ್ವಸತಿ ಕೇಂದ್ರಗಳಿಗೆ ಹೈಯೆಸ್ಟ್ SCP TSPನಲ್ಲಿ 13 ಕೋಟಿ 80 ಲಕ್ಷ ದುಡ್ಡು ಕೊಟ್ಟರು ಅವ ಹಳ್ಳಿಗಳಿಗೆ ಮಾಡೋಕ್ಕೆ. 750 ಮನೆಗಳಿಗೆ 120 ಕೋಟಿ ಒಂದೊಂದು ಮನೆ ಕಟ್ಟಕ್ಕೆ SC STಗೆ 15 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ರು. ಆದ್ರೆ ದುರದೃಷ್ಟ ಏನಂದ್ರೆ ನಮ್ಮ ಸರ್ಕಾರ ಹೋಯ್ತು, ಲಾಸ್ಟಿಗೆ ಟೆಂಡರ್ ಮಾಡಬೇಕಾಗಿತ್ತು, ಅಷ್ಟೊತ್ತಿಗೆ ಉಳೀತು. 629 ಕೋಟಿ ರೂಪಾಯಿ ನಾರಾಯಣಪುರ ಡ್ಯಾಮಿಂದ ಆಲಿಮಟ್ಟಿ ಡ್ಯಾಮ್ವರೆಗೆ ಏನು ಹಿನ್ನೀರಿನಲ್ಲಿ ಪ್ರೊಟೆಕ್ಷನ್ ವಾಲ್ ಮಾಡಿ ಟೂರಿಸಂ ಬೆಲ್ಟ್ ಮಾಡೋದಕ್ಕೆ 629 ಕೋಟಿ ರೂಪಾಯಿ ಅದಕ್ಕೆ ಮಂಜೂರಾತಿ ಕೊಟ್ಟರು ಯಡಿಯೂರಪ್ಪನವರು. ಆಲಿಮಟ್ಟಿನಲ್ಲಿ ವಾಟರ್ ಸ್ಪೋರ್ಟ್ಸ್ ಮಾಡೋದಕ್ಕೆ 9.5 ಕೋಟಿ ರೂಪಾಯಿ ಮಂಜೂರಾತಿ ಕೊಟ್ಟರು. ಆಲಿಮಟ್ಟಿನಲ್ಲಿ ಫಿಶ್ ಮ್ಯೂಸಿಯಂ ಮಾಡೋದಕ್ಕೆ, ಫಿಶರೀಸ್ ಅದಕ್ಕೆ ಮಾಡೋದಕ್ಕೆ 15 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಕೊಟ್ರು. ಅದಾದಮೇಲೆ ನಮ್ಮ ಬಜೆಟಲ್ಲಿ, ನಮ್ಮ ಸರ್ಕಾರ ಹೋಗೋ ಮುಂಚಿತವಾಗಿ ಬಜೆಟಲ್ಲಿ ಬೊಮ್ಮಾಯಿಯವರು ಕೋಳೂರು ರಾಮರಾಯರ ಸಮಾಧಿ ಇರ್ಬೋದು, ತಾಳಿಕೋಟೆ ಇರ್ಬೋದು, ತಂಗಡಿಗೆ ಇರ್ಬೋದು, ರಕ್ಕಸಿಗೆ ಇರ್ಬೋದು, ಇದನ್ನು ವಿಜಯನಗರದ ಐತಿಹಾಸಿಕ ಕ್ಷೇತ್ರಗಳು ಅಂಥೇಳಿ ಅದನ್ನು ಐಡೆಂಟಿಫೈ ಮಾಡಿ ಅವನ್ನ ಅಭಿವೃದ್ಧಿಗೊಳಿಸಿ ಪ್ರವಾಸೋದ್ಯಮಕ್ಕೆ ತೆರೆಯೋದಕ್ಕೆ ಅದಕ್ಕೆ ನೂರಾರು ಕೋಟಿ ರೂಪಾಯಿ ಅನುದಾನ ಕೊಡ್ತೇವೆ ಅಂತಕ್ಕಂಥ ಬಜೆಟಲ್ಲಿ ಘೋಷಣೆ ಮಾಡಿದರು. ಅದು ನಮ್ಮ ಸರ್ಕಾರ ಬಿದ್ದೋಯ್ತು. ಹೀಗಾಗಿ ನಮಗೆ ಅದು ಅಲ್ಲಿಗೆ ಹಾಸ್ಟೆಲ್ಸ್ಗಳು ನಮಗೆ ಕೊಟ್ಟಿರೋದು. ಈ ತಾಲೂಕಿನಲ್ಲಿ ಏನಾದರೂ ಕೂಡ ಹೈಯೆಸ್ಟ್ SC ST ಹಾಸ್ಟೆಲ್ಗಳು, ಹಿಂದುಳಿದ ವರ್ಗದ ಹಾಸ್ಟೆಲ್ಗಳು, ಡಿಗ್ರಿ ಕಾಲೇಜು ಹಾಸ್ಟೆಲ್ಲು ಈಗೇನಿದೆ SC STದು ಡಿಗ್ರಿ ಕಾಲೇಜ್ದು ಅವ್ರ ಹಿಂದೆ ಸರ್ಕಾರ ಇದ್ದಾಗ ಸ್ಯಾಂಕ್ಷನ್ ಮಾಡಿದ್ರು ಅಷ್ಟೇ. ನಾ ಬಂದಮೇಲೆ ಅದನ್ನು ಅಪ್ರೂವ್ ಮಾಡಿಸಿ ಟೆಂಡರ್ ಕರೆದು ಅದಕ್ಕೆ 28 ಕೋಟಿ ರೂಪಾಯಿ ಕೊಟ್ಟರು. ಡಿಗ್ರಿ ಕಾಲೇಜ್ ಕಟ್ಟೋದಕ್ಕೆ ಸುಮಾರು 12 ಕೋಟಿ ರೂಪಾಯಿ ಕೊಟ್ಟರು. ITI college sanction ಮಾಡಿಕೊಟ್ರು. PU college ತಂಗಡಿಗೆಗೊಂದು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. 2 PU ಕಾಲೇಜುಗಳನ್ನು ನಮ್ಮಲ್ಲಿ ಒಂದು ನಾಲ್ಕು ಒಂದು ತಂಗಡಿಗೆ ಕೊಟ್ಟರು. ಅವನ್ನೆಲ್ಲ ಈಗ ರದ್ದು ಮಾಡಿದ್ದಾರೆ ಇವರು. ನಾನು ಯಾಕೆ ಈ ಮಾತುಗಳು ಹೇಳ್ತೇನೆಂದರೆ, ಸನ್ಮಾನ್ಯ ಯಡಿಯೂರಪ್ಪನವ್ರಿಗೆ ಈ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಬ್ಬ ಮತದಾರ ಋಣಿಯಾಗಿರ್ಬೇಕು. ಅದು ಯಾವುದೇ ಪಕ್ಷದವನಾಗಿರಲಿ, ಪ್ರತಿಯೊಬ್ಬ ಮತದಾರ ಋಣಿಯಾಗಿರಬೇಕು. ಅಷ್ಟು ಅನುದಾನವನ್ನು ನಮ್ಮ ಕ್ಷೇತ್ರಕ್ಕೆ ಕೊಟ್ಟಂಥ ಪುಣ್ಯಾತ್ಮ ಸನ್ಮಾನ್ಯ ಯಡಿಯೂರಪ್ಪ. ಸ್ವಾಗತ ಮಾಡೋದಕ್ಕೆ ನಾವೆಲ್ಲರೂ ಕೂಡ ತಯಾರಿಯನ್ನು ಮಾಡಿಕೊಂಡಿದ್ದೇವೆ. 100ಕ್ಕೆ 100 ಯಡಿಯೂರಪ್ಪನವರ ಪ್ರತಿಯೊಂದು ಮಾತುಗಳು ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮತದಾರರಿಗೆ ಪ್ರೇರಣೆ ಆಗ್ತದೆ.
ರಮೇಶ್ ಜಿಗಜಿಣಗಿ ಪರ ಮತಯಾಚನೆ. ಪಟ್ಟಣದ ಎಂಜೆವಿಸಿಗೆ ಹೆಲಿಕಾಪ್ಟರ್ ಮೂಲಕ ಶನಿವಾರ ಬೆಳಗ್ಗೆ 10:15ಕ್ಕೆ ಆಗಮಿಸುವ ಮಾಜಿ ಸಿಎಂ ಯಡಿಯೂರಪ್ಪನವರು ಓಂ ಶಾಂತಿ ಪಕ್ಕದ ರಾಜೇಂದ್ರ ಭೋಸ್ಲೆಯವರ ಕಾಂಪ್ಲೆಕ್ಸ್ನಲ್ಲಿ ಜಿಲ್ಲಾ ಮತ್ತು ತಾಲೂಕಾ ಮಾಧ್ಯಮಗೋಷ್ಠಿಯನ್ನು ನಡೆಸಿ ಅಂಬೇಡ್ಕರ್ ವೃತ್ತದಿಂದ ತೆರೆದ ವಾಹನದಲ್ಲಿ ಶೋಭಾಯಾತ್ರೆಯ ಮೂಲಕ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ರೋಡ್ ಶೋ ಅನ್ನು ಮಾಡಲಿದ್ದಾರೆ. ಅಂಬೇಡ್ಕರ್ ವೃತ್ತ, ಬಸವೇಶ್ವರ ವೃತ್ತ ಮಾರ್ಗವಾಗಿ ಗ್ರಾಮದೇವತೆ ಕಟ್ಟೆ, ಇಂದಿರಾ ವೃತ್ತದಿಂದ ಕಾರ್ಯಕ್ರಮ ನಡೆಯುವ ಶ್ರೀ ಬನಶಂಕರಿ ದೇವಾಲಯ ಆವರಣದಲ್ಲಿ ಸಂಸದ ರಮೇಶ್ ಜಿಗಜಿಣಗಿ ಪರ ಬಹಿರಂಗ ಮತಯಾಚನೆಯನ್ನ ಯಡಿಯೂರಪ್ಪನವರು ಮಾಡಲಿದ್ದು, ಅಂದಾಜು 20,000 ಜನ ಸೇರುವ ನಿರೀಕ್ಷೆ ಇದ್ದು, ಶೋಭಾಯಾತ್ರೆಯಲ್ಲಿ ಮಹಿಳೆಯರು ಪೂರ್ಣಕುಂಭವನ್ನು ಹೊತ್ತು ಸಾಗಿಸಿದರೆ ಕಲಾ ತಂಡಗಳು ಮಂಗಲ ವಾದ್ಯಗಳೊಂದಿಗೆ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಭಾಗವಹಿಸಲಿದ್ದಾರೆ. ಯಡಿಯೂರಪ್ಪನವರೊಂದಿಗೆ ಸಂಸದ ರಮೇಶ್ ಜಿಗಜಿಣಗಿ ಹಾಗೂ ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ನಾಯಕರು, ವಿಜಯಪುರ ಜಿಲ್ಲೆಯ ಬಿಜೆಪಿ ಪಕ್ಷದ ಶಾಸಕರು, ಮಾಜಿ ಶಾಸಕರು, ಸಚಿವರು ಭಾಗವಹಿಸಲಿದ್ದಾರೆ.
ಕೂಡ ಅಷ್ಟೇ ಜನಪ್ರಿಯರಿದ್ದಾರೆ ಕರ್ನಾಟಕದಲ್ಲಿ. ಯಡಿಯೂರಪ್ಪನಂಥ ನಾಯಕ ಕರ್ನಾಟಕದಲ್ಲಿ ಮತ್ತೆ ಹುಟ್ಟಿ ಬರೋದು ಅಷ್ಟು ಸುಲಭ ಅಲ್ಲ. 80 ವರ್ಷ ವಯಸ್ಸಾಗಿದ್ದರೂ ಕೂಡ ಇಡೀ ಕರ್ನಾಟಕವನ್ನು ಸುತ್ತಾ ಇದ್ದಾರೆ. ಇಡೀ ಕರ್ನಾಟಕದಲ್ಲಿ ಇವತ್ತು ಚುನಾವಣೆ ಪ್ರಚಾರಕ್ಕೋಸ್ಕರ ಬರ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಮುದ್ದೇಬಿಹಾಳಕ್ಕೆ ಸನ್ಮಾನ್ಯ ಯಡಿಯೂರಪ್ಪನವರು ಸ್ವತಃ ನಾನು ಬರ್ತೇನೆ, ರಮೇಶ್ ಜಿಗಜಿಣಗಿ ಗೆಲ್ಲಿಸೋದಕ್ಕೆ ಮುದ್ದೇಬಿಹಾಳದಲ್ಲಿ ನಾನು ಒಂದು ಚುನಾವಣಾ ಪ್ರಚಾರ ಸಭೆಯಲ್ಲಿ ಭಾಗವಹಿಸ್ತೇನೆ ಅಂತ ಹೇಳಿ ಅವರು ಒಂದು ಪ್ರವಾಸ ಪಟ್ಟಿಯನ್ನು ಕೊಟ್ಟಾಗ ನಾವೆಲ್ಲ ಕಾರ್ಯಕರ್ತರು, ಮುಖಂಡರುಗಳು, ಮಂಡಲದ ಅಧ್ಯಕ್ಷರಾದಿಯಾಗಿ ಪಕ್ಷದ ಎಲ್ಲ ಕಾರ್ಯಕರ್ತರು, ಮುಖಂಡರುಗಳು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಇಡೀ ಕ್ಷೇತ್ರದಿಂದ ಪ್ರತಿಯೊಬ್ಬ ಕಾರ್ಯಕರ್ತನು ಈ ಸಭೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ಕರೆ ಕೊಟ್ಟಿದ್ದೇವೆ. ಸುಮಾರು ನನ್ನ ಅಂದಾಜಿನ ಪ್ರಕಾರ ಒಂದು 15,000 ರಿಂದ 20,000 ಜನ ನಾಳೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅವ್ರ ಕಾರ್ಯಕ್ರಮ ಪಟ್ಟಿ ಈ ರೀತಿ ಇದೆ. ಸನ್ಮಾನ್ಯ ಯಡಿಯೂರಪ್ಪನವರು ಬೆಳಗ್ಗೆ ಬೆಂಗಳೂರಿಂದ ಹೆಲಿಕಾಪ್ಟರಲ್ಲಿ ಬಿಟ್ಟು ಕರೆಕ್ಟು 10:15ಕ್ಕೆ ಮುದ್ದೇಬಿಹಾಳದ MGVC ಕಾಲೇಜಿನ ಹೆಲಿಪ್ಯಾಡ್ ಏನು ಮೈದಾನ ಇದೆ ಅಲ್ಲಿ ಲ್ಯಾಂಡ್ ಆಗ್ತಾರೆ. ಅಲ್ಲಿಂದ ಬಂದು ಏನು ಅಂಬೇಡ್ಕರ್ ಸರ್ಕಲ್ ಹತ್ರ ಒಂದು ಮಾಧ್ಯಮ ಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತಾರೆ. ತಾಲೂಕಾ ಮಾಧ್ಯಮದ ಸ್ನೇಹಿತರು ಮತ್ತು ಜಿಲ್ಲಾ ಮಾಧ್ಯಮದ ಸ್ನೇಹಿತರು, TV ಮಾಧ್ಯಮದ ಸ್ನೇಹಿತರು ಅವರೆಲ್ಲರನ್ನ ಉದ್ದೇಶಿಸಿ ಒಂದು ವಿಶೇಷ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಲಾಗಿದೆ. ಆ ಪತ್ರಿಕಾಗೋಷ್ಠಿ ಮುಗಿದ ನಂತರ ಅಂಬೇಡ್ಕರ್ ಸರ್ಕಲ್ನಿಂದ ಒಂದು ಶೋಭಾಯಾತ್ರೆ ಪ್ರಾರಂಭ ಆಗುತ್ತೆ. ತೆರೆದ ವಾಹನದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಮುದ್ದೇಬಿಹಾಳ ನಗರದ ಪ್ರಮುಖ ಬೀದಿಗಳು ಅಂಬೇಡ್ಕರ್ ಸರ್ಕಲ್ನಿಂದ ಬಸವೇಶ್ವರ ಸರ್ಕಲ್ಲು, ಬಸವೇಶ್ವರ ಸರ್ಕಲ್ನಿಂದ ಇಂದಿರಾ ಸರ್ಕಲ್ಲು, ಇಂದಿರಾ ಸರ್ಕಲ್ನಿಂದ ಬನಶಂಕರಿ ದೇವಸ್ಥಾನದವರೆಗೆ ತೆರೆದ ವಾಹನದಲ್ಲಿ ಮುದ್ದೇಬಿಹಾಳ ನಗರದ ಎಲ್ಲ ಬಂಧುಗಳ ಮತಯಾಚನೆ ಮಾಡೋರಿದ್ದಾರೆ. ಅದರ ನಂತರ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದ ಪ್ರತಿ ಹಳ್ಳಿಯಿಂದ ಬಂದಿರತಕ್ಕಂಥ ಪ್ರತಿಯೊಬ್ಬ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರನ್ನು ಉದ್ದೇಶಿಸಿ, ಅಭಿಮಾನಿಗಳನ್ನು ಉದ್ದೇಶಿಸಿ ಬನಶಂಕರಿ ದೇವಸ್ಥಾನದ ಟ್ರಸ್ಟಿನ ಆವರಣದಲ್ಲಿ ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಕರೆಕ್ಟಾಗಿ 11:15 ಅವರಿಲ್ಲಿ ಭಾಷಣ ಮಾಡ್ತಾರೆ. 2:30ಗೆ ಕಾರ್ಯಕ್ರಮ ಮುಗೀತದೆ. ಇದು ಕಾರ್ಯಕ್ರಮದ ಪಟ್ಟಿ. ಇದರಲ್ಲಿ ಮುದ್ದೇಬಿಹಾಳ ನಗರದ ಪ್ರತಿ ವಾರ್ಡ್ನಿಂದ ಕನಿಷ್ಠ ಅಂದರೂ ಕೂಡ ಸುಮಾರು 200 ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಒಂದು ಪ್ರತಿ ವಾರ್ಡ್ನಿಂದಲೂ ಕೂಡ ಒಂದು 200 ಜನ ನಮ್ಮ ಕಾರ್ಯಕರ್ತರು ಈಗಾಗಲೇ ಪೂರ್ವಭಾವಿ ಸಭೆಗಳನ್ನು ಮಾಡಿದ್ದೇವೆ. ಎಲ್ಲರನ್ನ ಕರ್ಕೊಂಬರ್ತಕ್ಕಂಥ ಕೆಲಸ, ಈ ಒಂದು ಯಾತ್ರೆಯಲ್ಲಿ ಭಾಗವಹಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಜನ ಹೆಣ್ಮಕ್ಳು ಕುಂಭದೊಂದಿಗೆ ಭಾಗವಹಿಸೋರಿದ್ದಾರೆ. ಈ ರೀತಿ ತಮಗೆ ಯಾವ ರೀತಿ ಪ್ರೀತಿಯನ್ನು ತೋರಿಸ್ಬೇಕು ಯಡಿಯೂರಪ್ಪನವ್ರ ಮೇಲೆ, ನರೇಂದ್ರ ಮೋದಿಜಿಯವ್ರ ಮೇಲೆ, ಭಾರತೀಯ ಜನತಾ ಪಕ್ಷದ ಮೇಲೆ ಅಂಥೇಳಿ ಅವ್ರದ್ದೇ ಆದಂಥ ರೀತಿಯಲ್ಲಿ ಈ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ. ಜೊತೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳಾಗಿರ್ತಕ್ಕಂಥ ರಮೇಶ್ ಜಿಗಜಿಣಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಕೂಡ ಯಡಿಯೂರಪ್ಪಾಜಿಯವರ ಜೊತೆಗೆ ಮತಯಾಚನೆ ಮಾಡ್ತಕ್ಕಂಥ ಕೆಲಸ ಮಾಡೋದಿಲ್ಲ. ಏನು ಹಿಂದೆ ಇದ್ದಂಥ ನಾವೆಲ್ಲ ವಿಧಾನ ಸಭೆ ಚುನಾವಣೆಯ ಹಿಂದೆ ಶಾಸಕರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ಮಾಜಿ ಸಚಿವರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ನಾವೆಲ್ಲರೂ ಕೂಡ ಅವರೆಲ್ಲರೂ ಕೂಡ ಭಾಗವಹಿಸ್ತಾರೆ. ಇಂಡಿ ಇರ್ಬೋದು, ಸಿಂದಗಿ ಇರ್ಬೋದು, ನಮ್ಮ ದೇವರಹಿಪ್ಪರಗಿ ಇರ್ತಕ್ಕಂಥದ್ದು ಇರ್ಬೋದು, ಮತ್ತು ಬಸವನ ಬಾಗೇವಾಡಿ ಇರ್ಬೋದು, ಹೀಗೆ ಎಲ್ಲ ವಿಧಾನಸಭಾ ಕ್ಷೇತ್ರದ ಏನು ನಮ್ಮ ಪಕ್ಷದ ಶಾಸಕರುಗಳಿರ್ಬೋದು, ಮಾಜಿ ಸಚಿವರುಗಳಿರ್ಬೋದು, ಮಾಜಿ ಶಾಸಕರುಗಳಿರ್ಬೋದು, ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ನಮ್ಮ ಜಿಲ್ಲೆಯ ಪಕ್ಷದ ಎಲ್ಲ ಪದಾಧಿಕಾರಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ಮುಸ್ಲಿಂ ಸಮಾಜದವರು ಕಾಂಗ್ರೆಸ್ನ ಗುಲಾಮರಾಗಬೇಡಿ. ಮುದ್ದೇಬಿಹಾಳ್ ಮತಕ್ಷೇತ್ರದ ಮುಸ್ಲಿಮರು ಎಲ್ಲಿಯವರೆಗೆ ಕಾಂಗ್ರೆಸ್ ಪಕ್ಷದ ಗುಲಾಮರಾಗಿರುತ್ತಾರೋ ಅಲ್ಲಿಯವರೆಗೆ ತಾಲೂಕಿನ ಅಭಿವೃದ್ಧಿಗೆ ಅಡ್ಡಗಾಲು ಆಗಿರುತ್ತಾರೆ. ಕಳೆದ 30 ವರ್ಷಗಳಿಂದ ನೀವು ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸುತ್ತಾ ಬಂದಿದ್ದೀರಿ. ನಿಮ್ಮ ಬಡಾವಣೆಗಳಲ್ಲಿ ಸ್ಲಮ್ ಇದೆ. ನಿಮ್ಮ ಜಾಗ ಬೇರೆಯವರ ಹೆಸರಿನಲ್ಲಿವೆ. ನಾನು ಈ ಮೂಲಕ ಸವಾಲನ್ನು ಹಾಕುತ್ತೇನೆ. ನಿಮ್ಮ ಬಡಾವಣೆಯಲ್ಲಿ ನಾನು ಮಾಡಿದಂತೆ ಅಭಿವೃದ್ಧಿಯನ್ನ ಕಾಂಗ್ರೆಸ್ಸಿನಿಂದ ಮಾಡಿಸಿಕೊಳ್ಳಿ. ನಾನು ಮುಸ್ಲಿಂ ವಿರೋಧಿಯಲ್ಲ. ನೀವು ನಾನು ಹಿಂದೂ ಪಕ್ಷದವನು ಅಂತ ವಿರೋಧ ಮಾಡಿದ್ದೀರಿ. ನಿಮ್ಮ ಬಡಾವಣೆಗೆ ಮುಳ್ಳು ಹಚ್ಚುವವರು ಬೇಕಾ ಅಥವಾ ಹೂವಿನ ಗಿಡವನ್ನ ಹಚ್ಚುವವರು ಬೇಕಾ ಎಂದು ನಡಹಳ್ಳಿಯವರು ಮಾಧ್ಯಮದ ಮೂಲಕ ಮುಸ್ಲಿಂ ಸಮಾಜದವರಿಗೆ ಪ್ರಶ್ನೆಯನ್ನ ಮಾಡಿದರು.
ನಗರಗಳಲ್ಲಿ ಇಲ್ಲಿ ಅಲ್ಪಸಂಖ್ಯಾತರು ಹೆಚ್ಚಿಗೆ ಇದ್ದಾರೆ. ನಾನು ಮುಸ್ಲಿಂ ಬಾಂಧವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನೀವು ಎಲ್ಲಿವರೆಗೆ ಕಾಂಗ್ರೆಸ್ಸಿನ ಗುಲಾಮರಾಗಿರ್ತೀರಲ್ಲ, ಈ ತಾಲೂಕಿನಾಗ ನೀವೇನು ಎಲ್ಲಿವರೆಗೆ ಕಾಂಗ್ರೆಸ್ಸಿನ ಗುಲಾಮರಾಗಿದ್ದೀರಲ್ಲ, ಎಲ್ಲಿವರೆಗೆ ಗುಲಾಮರಾಗಿರ್ತೀರಿ ಅಲ್ಲಿವರೆಗೆ ಈ ತಾಲೂಕಿನ ಅಭಿವೃದ್ಧಿಗೆ ನೀವು ಅಡ್ಡಗಾಲಾಗಿರ್ತೀರಿ. 30 ವರ್ಷದಿಂದ ಈ ಹಿಂದೆನೂ ಕೂಡ ನೀವು ಕಾಂಗ್ರೆಸ್ಸನ್ನು 25 ಬಾರಿ ಆಯ್ಕೆ ಮಾಡಿ ಕಳಿಸಿದ್ರಿ. ನಿಮ್ಮ ಓಣಿನಲ್ಲಿ ಸ್ಲಮ್ ಇದೆ, ನಿಮ್ಮ ಓಣಿನಲ್ಲಿ ಸ್ಮೆಲ್ ಹೊಡಿತಾ ಇದೆ. ಮುಸ್ಲಿಂ ಬಂಧುಗಳು ಏನು ಬದುಕ್ತಾ ಇದ್ದೀರಲ್ಲ ನೀವು ಬದುಕ್ತಾ ಇರ್ತಕ್ಕಂಥ ನಮ್ಮ ಜಾಗ ಏನಿದೆಯಲ್ಲ ಅದು ಇನ್ನೊಬ್ಬರ ಹೆಸರು ಮೇಲಿದ್ದಾವೆ. ನಾಲ್ತೋಟದಲ್ಲಿ ಅವ್ರು ಇನ್ನೊಬ್ಬರ ಹೆಸರು ಮೇಲಿದ್ದಾವೆ, ಮುದ್ದೇಬಿಹಾಳದಲ್ಲಿ ಇನ್ನೊಬ್ಬರ ಹೆಸರು ಮೇಲಿದ್ದಾವೆ. ನಾನು ಈ ನಗರದಲ್ಲಿರ್ತಕ್ಕಂಥ ಮುಸ್ಲಿಂ ಬಂಧುಗಳು ಹೇಳಿಕ್ಕೆ ಬಯಸ್ತೇನೆ, ಈ ಕಾಂಗ್ರೆಸ್ಸಿನ ಏನು ಬವ್ವ ಇದೆ ಅದಕ್ಕೆ ಬೆಲೆ ಕೊಡಕ್ಕೆ ಹೋಗ್ಬೇಡಿ. ನಾನು ಸವಾಲಾಗ್ತೇನೆ, ಏನು ನೀವು ಮುಸ್ಲಿಂ ಬಂಧುಗಳು ಇಷ್ಟೆಲ್ಲ ಅವ್ರಿಗೆ ಓಟ್ ಮಾಡಿ ಆರಿಸಿದ್ರಲ್ಲ 30 ವರ್ಷ, ಹಿಂದೂಗಳು ಓಣೆ ಕೆಲಸ ಮಾಡೋದು ಬೇಡ ಬಿಡಿ, ನಾ ಮಾಡಿದ್ದೀನಿ ಆಲ್ರೆಡಿ. ನೀವೇನು ಸ್ಲಮ್ಮಲ್ಲಿದ್ದೀರಲ್ಲ, ನಿಮ್ಮ ಓಣೆಯಲ್ಲಿ ನಾನೇನು ಮಾಡಿದ್ದೀನಿ ಆ ಥರ ಕೆಲಸ ಮಾಡಿಸ್ಕೊಡಿ ನೋಡೋಣ. ಇನ್ನೊಂದು ಚಾಲೆಂಜ್ ಅವ್ರಿಗೆ, ನಾನೇನು ಕೆಲಸ ಮಾಡಿದ್ದೀನಿ ಅವ್ರ ಓಣೆಯಲ್ಲಿ ಕೆಲಸ ಮಾಡಿದ್ದೀನಿ. ನಾನು ಮನೆ ಮನೆಗೆ ಹೋಗಿ ಕೈ ಮುಗಿದು ಓಟ್ ಕೇಳಿದ್ದೀನಿ, ಆದರೆ ನೀವು ನನಗೆ ಬೆಲೆ ಕೊಡಲಿಲ್ಲ. ಕಾರಣ ಏನಂದ್ರೆ ನಾವು ಹಿಂದೂ ಪಕ್ಷದವನು, ಮನಸಾರೆ ವಿರೋಧ ಮಾಡ್ತೀರಿ ಅಂತ. ಆದರೆ ನಾವು ಯಾವತ್ತೂ ನಿಮ್ಮನ್ನು ವಿರೋಧ ಮಾಡಿಲ್ಲ. ಮುಸ್ಲಿಂ ಸಮಾಜಕ್ಕೆ ಯಾವತ್ತೂ ಕೂಡ ನಾನು ವಿರೋಧ ಮಾಡಲಿಲ್ಲ. ನಾನು ಎಲ್ಲರನ್ನ ಪ್ರೀತಿಸುವಂಥ ಕೆಲಸ ಮಾಡಿದೆ. ಆದರೆ ಇವತ್ತು ನಾನು ಇದೇ ನಿಮ್ಮ ಏನು ನಮ್ಮ ಮೈಬೂಬ್ ನಗರದಲ್ಲಿರ್ತಕ್ಕಂಥ ಉರ್ದು ಶಾಲೆಗೆ 60 ಲಕ್ಷ ಹಾಕ್ಕೊಟ್ಟಿದ್ದೀನಿ. ಇವತ್ತಿಗೆ ಹಂಗ ಬಿದ್ದಿದೆ ಅಲ್ಲಿ. ಅದು ಗ್ರೌಂಡ್ ತಯಾರು ಮಾಡೋದಕ್ಕೆ ಅಲ್ಲಿ ಏನೋ ನಮ್ಮ ಆಲ್ರೆಡಿ ನಾವು ಒಂದು ಹಂತಕ್ಕೆ ಇದನ್ನು ಕಟ್ಸ್ಕೊಟ್ಟಿದ್ದೀನಿ, ಏನೋ ಗೇಟೆಲ್ಲ ಹಾಕಿ ನಮ್ಮ ಕಂಪೌಂಡೆಲ್ಲ ಕಟ್ಟಿದ್ವಿ. ಸಾಂಸ್ಕೃತಿಕ ಭವನ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಇಲ್ಲಿ ಒಳ್ಳೆ ರಸ್ತೆ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಗ್ರಿಲ್ ಹಾಕಿ ಪ್ರತಿಯೊಂದನ್ನು ಎಲ್ಲನೂ ಕೂಡ ಎಸ್ಟಿಮೇಟ್ ಮಾಡಿಕೊಟ್ಟಿದ್ವಿ. ಒಂದು ವರ್ಷ ಆಯ್ತು ಸರ್ಕಾರ ಬಂದು ಮುಳ್ಳು ಹಚ್ಚಿದ್ರು, ಯಾಕೋ ಮುಳ್ಳು ತೆಗೆದು ಬಟ್ಟೆ ಸುತ್ತಿದ್ದಾರೆ. ಅದಕ್ಕೆ ನಾನು ಮುಸ್ಲಿಂ ಬಂಧುಗಳಿಗೆ ಕೇಳಿಕ್ಕೆ ಬಯಸ್ತೇನೆ, ನಮ್ಮ ಊರಿನಲ್ಲಿ ನಿಮ್ಮ ಓಣಿನಲ್ಲಿ ರಸ್ತೆಗಳಿಗೆ ಮುಳ್ಳು ಹಚ್ಚೋರು ಬೇಕಾ, ಹೂವಿನ ಗಿಡ ಹಚ್ಚೋರು ಬೇಕಾ ಅಂತ ಯೋಚನೆ ಮಾಡಬೇಕು. ನಾವು ಹೂವಿನ ಗಿಡ ಹಚ್ಚೋರು, ನಾವು ಹೂವು ಹಾಕೋರು, ಮುಳ್ಳು ಹಾಕೋರಲ್ಲ. ಭಾರತೀಯ ಜನತಾ ಪಕ್ಷ ಅಷ್ಟು ಕೆಲಸ ಮಾಡಿದ್ವಿ ನಾವು. ಅದಕ್ಕೆ ಕಾರಣ ಯಡಿಯೂರಪ್ಪನವರು. ಇವತ್ತು ನಾನು ಯಡಿಯೂರಪ್ಪನವರು ನನ್ನ ರಾಜಕೀಯ ಗುರುಗಳು.
ನಾನು ಪ್ರಾಮಾಣಿಕ ಒಪ್ಕೊಳ್ತೇನೆ.
ಕೋವಿಡ್ ಸಂದರ್ಭದಲ್ಲಿ ನಾನು ಮಾಡಿದಂತಹ ಸಹಾಯ ನೆರವು, ಮತಕ್ಷೇತ್ರದಲ್ಲಿನ ಅಭಿವೃದ್ಧಿ, ಕುಡಿಯುವ ನೀರು, ಮೂಲಭೂತ ಸೌಕರ್ಯ, ಕೆರೆ ತುಂಬಿಸುವುದು, ಮತಕ್ಷೇತ್ರದ ಶಾಸಕನಾಗಿ ನಾನು ಮಾಡಿದ ಕೆಲಸದ ಬಗ್ಗೆ ನನಗೆ ತೃಪ್ತಿ ಇದೆ. ನನ್ನ ಸೋಲಿಗೆ ನನಗಿಂತ ಮತಕ್ಷೇತ್ರದ ಜನರು ಪಶ್ಚಾತ್ತಾಪವನ್ನ ಪಡುತ್ತಿದ್ದಾರೆ ಎಂದು ಮಾಜಿ ಶಾಸಕ ನಡಹಳ್ಳಿ ಈ ವೇಳೆ ಹೇಳಿದರು.
ಅಂದರೆ ಇಷ್ಟೊತ್ತಿಗೆ ಪ್ರತಿ ಎಕರೆಗೆ ನೀರು ಕೊಡ್ತಿದ್ದೆ ನಾನು. ಡ್ಯಾಮ್ ಏರಿಸೋ ಅವಶ್ಯಕತೆ ಇರಲಿಲ್ಲ. ಡ್ಯಾಮ್ ಏರಿಸ್ತೇನೆ ನೀರು ಹೇಗೆ ಕೊಡೋದು ಅಂತ ಗೊತ್ತಿತ್ತು ನನಗೆ. 48 ಕೆರೆಗಳನ್ನು ತುಂಬತಕ್ಕಂಥ ಕೆಲಸ, 28 ಕೆರೆ ತುಂಬಿದ್ದೇವೆ. ಉಳಿದಿರ್ತಕ್ಕಂಥ ಜಿಲ್ಲಾ ಪಂಚಾಯತ್ ಕೆರೆಗಳನ್ನು ಹೂಳೆತ್ತಿ ಅದನ್ನು ತುಂಬತಕ್ಕಂಥ ಕೆಲಸಕ್ಕೆ ನಾನು ಪ್ಲ್ಯಾನ್ ಮಾಡಿಸಿದ್ದೆ. 69 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ರು. ನಾನೇನು ಹೇಳ್ತಾ ಇದ್ದೀನಿ ಎಲ್ಲ ದಾಖಲಾತಿ ಇದಾವೆ, ದಾಖಲಾತಿ ಇಲ್ಲದೆ ಹೇಳ್ತಲ್ಲ. ಬೇಕಿದ್ರೆ ಯಾರು ದಾಖಲಾತಿ ಕೇಳಿದ್ರೆ ಕೊಡ್ತೀನಿ ನಾನು. 194 ಕೋಟಿ ರೂಪಾಯಿ ರಿಂಗ್ ರೋಡ್ ಸಿಸ್ಟಮ್ ಮಾಡಿಸಿದೆ. ಮೇನ್ ರೋಡ್ ಪಾಸ್ ಅಲ್ಲಿಂದ ಕಂಪ್ಲೀಟ್ ಔಟರ್ ರಿಂಗ್ ರೋಡ್ಸನ್ನು ಮಾಡ್ತಕ್ಕಂಥದ್ದಕ್ಕೆ ನಾವು ಸ್ಯಾಂಕ್ಷನ್ ಮಾಡಿಸಿದ್ವಿ. 1,000 ಎಕರೆ ಕೈಗಾರಿಕೆಗೆ ಮಂಜೂರಾತಿ ಕೊಟ್ಟಿದ್ದರು. 1,000 ಎಕರೆಗೆ ಬಸೂರ್ಕೋಡದ ಹತ್ರ 500-400 ಎಕರೆ ಸರ್ಕಾರಿ ಭೂಮಿ ಇತ್ತು. ಜೊತೆಗೆ ಅಲ್ಲಿ ರೂಡಿಗಿ ಮತ್ತು ಆಲ್ಕೊಪ್ಪರ ಹತ್ರ ಒಂದು 200 ಎಕರೆ ಇದೆ. 600 ಎಕರೆ ಜೊತೆಗೆ ಇನ್ನೊಂದು 400 ಎಕರೆ ಅಕ್ವೈರ್ ಮಾಡಿ ಒಂದು ಮೇಜರ್ ಇಂಡಸ್ಟ್ರಿಯಲ್ ಇಲ್ಲಿ ಒಂದು ಹಬ್ಬನ್ನು ತರಬೇಕು ಅಂತಕ್ಕಂಥದ್ದು ನನ್ನ ಕನಸಿತ್ತು. ಅದಕ್ಕೆ ಯಡಿಯೂರಪ್ಪನವರು ಮತ್ತು ನಮ್ಮ ಕೈಗಾರಿಕೆ ಸಚಿವರಾಗಿದ್ದಂಥ ನಿರಾಣಿಯವರು ಅದನ್ನು ಅಪ್ರೂವ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಅದನ್ನು ಡೆವಲಪ್ ಮಾಡೋದಕ್ಕೆ, ಕೋಲ್ಡ್ ಸ್ಟೋರೇಜ್ ಮಾಡೋದಕ್ಕೆ ನಬಾರ್ಡಿಂದ ಸುಮಾರು 11.5 ಕೋಟಿ ರೂಪಾಯಿ ನಾನು ಸ್ಯಾಂಕ್ಷನ್ ಮಾಡಿದ್ದೆ. ಕೋಟಿ ರೂಪಾಯಿದ್ದು ಶಾಪಿಂಗ್ ಮಾಲ್ ಕಟ್ಟೋದಕ್ಕೆ ನಾನು ಮಂಜೂರಾತಿಯನ್ನು ಕೊಡಿಸಿದ್ದೇನೆ. ಇವೆಲ್ಲ ಫೈಲ್ಗಳು ಸರ್ಕಾರದಲ್ಲಿ ಪೆಂಡಿಂಗ್ ಇದಾವೆ. ಆದರೆ ಈ ಸರ್ಕಾರ ಬಂದ ಮೇಲೆ ಏನಾಗಿದೆ ಅಂತಂದರೆ ಒಂದೇ ಒಂದು ರೂಪಾಯಿದ ಕೆಲಸ ಇಲ್ಲ. ಕೆಲಸ ಮಾಡಿದ್ರೆ ಕಾಂಟ್ರಾಕ್ಟರ್ಗಳಿಗೆ 1 ರೂಪಾಯಿ ದುಡ್ಡು ಪೇಮೆಂಟ್ ಕೊಡ್ತಾ ಇಲ್ಲ. ನಾನು ಚುನಾವಣೆಯಲ್ಲಿ ಸೋತಿದ್ದೇನೆ. ನಾನು ಪಶ್ಚಾತ್ತಾಪ ಎಷ್ಟು ಪಟ್ಟಿದ್ದೀನೋ ಅದಕ್ಕಿಂತ ಹೆಚ್ಚು ಪಶ್ಚಾತ್ತಾಪ ಈ ಕ್ಷೇತ್ರದ ಜನ ಪಡ್ತಾ ಇದೆ. ಜನಸಾಮಾನ್ಯರು, ಬಡವರು, ರೈತರು, ಎಸ್ ಪಾಟೀಲ್ರಂಥ ಒಳ್ಳೆ ಮನುಷ್ಯನ ನಾವು ಹೇಗೆ ಕಳ್ಕೊಂಡಿವಿ ಅಂತಕ್ಕಂಥದ್ರಲ್ಲಿ ಭಾಳಷ್ಟು ಜನ ಇವತ್ತಿಗೂ ಕೂಡ ದುಃಖ ಪಡ್ತಾರೆ. ನನ್ನ ನೋಡಿದಾಗ ಮಾಧ್ಯಮದ ಸ್ನೇಹಿತರು ಸರ್ವೆ ಮಾಡಿ ಇಡೀ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದಲ್ಲಿ 100ಕ್ಕೆ 80% ಜನ ಎ ಎಸ್ ಪಾಟೀಲ್ ನಡಹಳ್ಳಿ ಜನಪ್ರಿಯ ವ್ಯಕ್ತಿ, ಎ ಎಸ್ ಪಾಟೀಲ್ ನಡಹಳ್ಳಿ ಜನಪರವಾಗಿರ್ತಕ್ಕಂಥ ವ್ಯಕ್ತಿ ಅಂತ ನನ್ನ ಹೆಸರನ್ನು ರೆಫರ್ ಮಾಡ್ತಾರೆ ವಿನ ಇವತ್ತು ಗೆದ್ದಿರ್ತಕ್ಕಂಥ ಶಾಸಕರ ಹೆಸರು ರೆಫರ್ ಮಾಡಲ್ಲ. ಬೇಕಿದ್ರೆ ನಾನು ನಿಮ್ಗೆ ಚಾಲೆಂಜ್ ಮಾಡ್ತೇನೆ. ಮಾಧ್ಯಮದ ಸ್ನೇಹಿತರು ನೀವು ಸರ್ವೆ ಮಾಡಿಸಿ 100ಕ್ಕೆ 80% ಜನ ನನ್ನ ಹೆಸರು ಹೇಳ್ತಾರೆ. ನಾನು MLA ಇಲ್ಲದೇ ಇರ್ಬೋದು, ಆದ್ರೆ ಪ್ರತಿಯೊಂದು ವಿಷಯದಲ್ಲಿ ಎ ಎಸ್ ಪಾಟೀಲ್ ನಡಹಳ್ಳಿ ನೆನೆಸ್ಕೊಂತಾರೆ. ಎ ಎಸ್ ಪಾಟೀಲ್ ನಡಹಳ್ಳಿ ಮಾರಿ ಜನಸೇವೆ ನೆನೆಸ್ಕೊಂತಾರೆ. ಎ ಎಸ್ ಪಾಟೀಲ್ ನಡಹಳ್ಳಿ ಕರೋನಾ ಸಂದರ್ಭದಲ್ಲಿ ಇನ್ನೊಂದು ಸಂದರ್ಭದಲ್ಲಿ ನಾನು ಏನು ಕಷ್ಟಪಟ್ಟು ಜನರಿಗೆ ಸಹಾಯ ಮಾಡಿದ್ದೀನಿ ಅದೆಲ್ಲವನ್ನ ನೆನೆಸ್ಕೊಂತಾರೆ. ನಾನು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನ ನೆನೆಸ್ಕೊಂತಾರೆ. ಪ್ರತಿ ಊರಲ್ಲಿ ಜನ ಕಾಲಿಟ್ಟರೆ CC road ಮೇಲೆ ಕಾಲಿಡ್ತಾರೆ. ಪ್ರತಿ ಊರಿನಲ್ಲಿ ಕುಡಿಯೋ ನೀರಿನ ಯೋಜನೆ ತರ್ತಕ್ಕಂಥ ಕೆಲಸ ಮಾಡಿದ್ದೀನಿ. 580 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿದ್ದೀನಿ. ಕೆಲಸ ಪ್ರಾರಂಭ ಆಗಿದೆ, ಗಮನದಲ್ಲಿಟ್ಕೊಳ್ಳಿ. ಕುಡಿಯೋ ನೀರು, ಎಲೆಕ್ಟ್ರಿಸಿಟಿ, ರಸ್ತೆ, ನೀರಾವರಿ, ಕೆರೆ ತುಂಬಿಸುವಂಥದ್ದು, ಏನು ನಮ್ಮ ನಗರಗಳಲ್ಲಿ ಮೂಲಭೂತ ಸೌಕರ್ಯ, ಸೌಂದರ್ಯೀಕರಣ, ಶಾಲಾ ಕಾಲೇಜುಗಳು, ಶಿಕ್ಷಣಕ್ಕೆ ಬೇಕಾಗಿರ್ತಕ್ಕಂಥ ಹೈಸ್ಕೂಲ್ಗಳಿರ್ಬೋದು, ಪ್ರೈಮರಿ ಸ್ಕೂಲ್ಗಳಿರ್ಬೋದು, ಪ್ರತಿಯೊಂದು ವಿಷಯದಲ್ಲಿ ನಂಬರ್ 1 ಸ್ಥಾನದಲ್ಲಿ ನಾನು ಕರ್ನಾಟಕದಲ್ಲಿ ಶಾಸಕನಾಗಿ ಕೆಲಸ ಮಾಡಿದ್ದೇನೆ. ಆ ಕೆಲಸ ಮಾಡಿದ ತೃಪ್ತಿ ನನಗಿದೆ. ಚುನಾವಣೆಯಲ್ಲಿ ನಿಜ ನಮ್ಮವರೇ ಕೆಲವರು ನನಗೆ ಹೊಟ್ಟೆ ಕಿಚ್ಚಿಗೆ ವಿರೋಧ ಮಾಡಿದವರು ಇದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸಂದರ್ಭ ಬಂದಾಗ ಅವ್ರಿಗೆ ಏನೇನು ಆಗಬೇಕು ಮುಂದೆ ಆಗ್ತದೆ.
ಬನಶಂಕರಿ ದೇವಾಲಯದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಬಹಿರಂಗ ಕಾರ್ಯಕ್ರಮ ನಡೆಯುವ ಸ್ಥಳ ವೇದಿಕೆಯನ್ನ ಎಎಸ್ ಪಾಟೀಲ್ ನಡಹಳ್ಳಿಯವರು ಪರಿಶೀಲಿಸಿದರು. ಈ ವೇಳೆ ಬಿಜೆಪಿ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪನ್ನವರ್, ಪಕ್ಷದ ಮುಖಂಡರಾದ ಶ್ರೀಶೈಲ್ ದೊಡಮನಿ, ಮಲ್ಕೇಂದ್ರಗೌಡ ಪಾಟೀಲ್, ಶಾಂತಪ್ಪ ಕಮತ್, ಸಿದ್ದರಾಜ್ ಹೊಳಿ, ಮಲ್ಲು ತಂಗಡಗಿ, ಅಶೋಕ್ ರಾಠೋಡ್, ರವೀಂದ್ರ ಬಿರಾದರ್, ಸಂತೋಷ್ ಬಾದ್ರಬಂಡಿ, ಸಂಗನಗೌಡ ಬಿರಾದರ್ ಮುಂತಾದವರು ಭಾಗವಹಿಸಿದ್ದರು.